ಇನ್ನು ಈಗಾಗಲೇ ದಸರಾ ಹಬ್ಬದ ಒಂದು ಕಾರ್ಯಕ್ರಮಕ್ಕೆ ವಿಜಯನಗರ, ಬಳ್ಳಾರಿ ಜಿಲ್ಲೆಯಲ್ಲಿ ಚಾಲನೆ ನೀಡಲಾಗಿದೆ. ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ದಸರಾ ಹಬ್ಬದ ಮೂಲ ಆಚರಣೆ ಆರಂಭವಾಗಿದ್ದು ಹಂಪಿಯಲ್ಲಿ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ದೇಶ ವಿದೇಶಗಳಿಂದ ನೂರಾರು ಪ್ರವಾಸಿಗರು, ರಾಯಭಾರಿಗಳು ಹಂಪಿಗೆ ಬರ್ತಾಯಿದ್ರು. ಮಹಾನವಮಿಯ ದಿಬ್ಬದಲ್ಲಿ ಒಂದು ದಸರಾ ಹಬ್ಬದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ವು. ವಿಜಯನಗರದ ಪತನದ ನಂತರ ದಸರಾ ಹಬ್ಬ ಶ್ರೀರಂಗಪಟ್ಟಣಕ್ಕೆ ವರ್ಗಾವಣೆಯಾಗಿ ಈಗ ಮೈಸೂರಿನಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ನಾಡದೇವಿಗೆ ಮುಖ್ಯ ಅತಿಥಿಗಳಾದ ಶ್ರೀಮತಿ ಭಾನು ಮುಷ್ತಾಕ್ ಅವರು, ಮುಖ್ಯಮಂತ್ರಿಗಳು ಚಾಲನೆ ನೀಡಿದ್ದಾರೆ. ಒಂದು ವಿಶೇಷವಾಗಿ ಈ ಸಂದರ್ಭದಲ್ಲಿ ಹೇಳೋದೇನೆಂದರೆ, ದಸರಾ ಹಬ್ಬದ ನಿಮಿತ್ತ ಬೇರೆ ಬೇರೆ ಜಿಲ್ಲೆಗಳಿಗೆ ಬೆಂಗಳೂರು, ಮೈಸೂರುಗಳಿಗಿಂದ ತೆರಳುವ ಒಂದು ಉದ್ಯೋಗಿಗಳಿಗೆ, ಪ್ರವಾಸಿಗರಿಗೆ, ಬೆಂಗಳೂರಿನಿಂದ ಒಂದು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ತಕ್ಕಂಥ ಪ್ರವಾಸಿಗರಿಗೆ ನೈಋತ್ಯ ರೈಲ್ವೆ ವಲಯ ವಿಶೇಷ ರೈಲುಗಳನ್ನು ಓಡಿಸ್ತಾ ಇದೆ. ಅದರಂತೆ ಈಗಾಗಲೇ ಬೆಂಗಳೂರು, ಮೈಸೂರುಗಳಿಂದ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ವಿಜಯಪುರ ಕಡೆಗೆ ವಿಶೇಷ ರೈಲುಗಳನ್ನು ಓಡಿಸ್ತಾ ಇದ್ದಾರೆ. ಈ ವಿಶೇಷ ರೈಲುಗಳ ಉದ್ದೇಶ ಏನಂದರೆ, ಆ ಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಉದ್ಯೋಗಿಗಳು ಇಲ್ಲಿ ಬರುವಾಗ ತೊಂದರೆ ಆಗಬಾರ್ದು, ಹೆಚ್ಚಿನ ಬಸ್ ಕೊಡಬಾರ್ದು ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ. ಆದರೆ ಒಂದು ದುರಂತ ಏನಂದರೆ, ನೈಋತ್ಯ ರೈಲ್ವೆ ವಲಯ ಈ ಇವತ್ತಿನವರೆಗೂ ಕೂಡ ಬಳ್ಳಾರಿ, ಹೊಸಪೇಟೆ ಮತ್ತು ಕೊಪ್ಪಳ ಜಿಲ್ಲೆಗಳ ಬಗ್ಗೆ ದೊಡ್ಡ ತಾರತಮ್ಯ ಮಾಡ್ತಾ ಇದೆ. ಬೆಂಗಳೂರು, ಮೈಸೂರುಗಳಿಂದ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಒಂದು ವಿಶೇಷ ರೈಲುಗಳನ್ನು ಬಿಡುಗಡೆ ಮಾಡಿಲ್ಲ, ಬಿಟ್ಟಿಲ್ಲ. ಇದು ಬಹಳ ದೊಡ್ಡ ಅನ್ಯಾಯ. ನೈಋತ್ಯ ರೈಲ್ವೆ ವಲಯ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಿಂದ ಬರ್ತಕ್ಕಂಥ ಅದಿರು ಸಾಗಾಣಿಕೆಯಿಂದ ಬರ್ತಕ್ಕಂಥ ಒಂದು ಲಾಭದ ಮೇಲೆ, ಆದಾಯದ ಮೇಲೆ ಕಣ್ಣಿಟ್ಟಿದೆಯೇ ಹೊರತು ಈ ಭಾಗದ ಒಂದು ಜನರಿಗೆ ಒಂದು ಪ್ರಯಾಣಿಕರ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ. ಇಲ್ಲಿ ಅವರಿಗೆ ಜಿಂದಾಲ್ನಿಂದ ಬರ್ತಕ್ಕಂಥ ಅದಿರು ಸಾಗಾಣಿಕೆಯ ಲಾಭ, ಬೇರೆ ಬೇರೆ ಕಾರ್ಖಾನೆಗಳಿಂದ ಆಗತಕ್ಕಂಥ ಆ ಒಂದು ರೆವಿನ್ಯೂ, ದೊಡ್ಡ ರೆವಿನ್ಯೂ ಬರ್ತಾ ಇದೆ. ನೈಋತ್ಯ ರೈಲ್ವೆ ವಲಯಕ್ಕೆ ಎಸ್ ಡಬ್ಲ್ಯೂ ಆರ್ಗೆ ಈ ಎರಡೂ ಜಿಲ್ಲೆಗಳಿಂದ ಬಹಳ ದೊಡ್ಡ ರೆವಿನ್ಯೂ ಬರ್ತಾ ಇದೆ. ಆದರೆ ರೆವಿನ್ಯೂ ಬಂದರೂ ಕೂಡ ಈ ಭಾಗಕ್ಕೆ ದೊಡ್ಡ ಅನ್ಯಾಯ ಮಾಡಿದೆ. ಈ ಸಂದರ್ಭದಲ್ಲಿ ವಿಶೇಷ ರೈಲುಗಳನ್ನು ದಸರಾ ಹಬ್ಬದ ನಿಮಿತ್ತ ಬಳ್ಳಾರಿ, ಹೊಸಪೇಟೆ ಜಿಲ್ಲೆಗಳಿಗೆ ಬಿಟ್ಟಿಲ್ಲ. ಈಗಲಾದರೂ ಒಂದು ಅನ್ಯಾಯವನ್ನು ಸರಿಪಡಿಸಿ ಒಂದು ವಿಶೇಷ ಹಬ್ಬದ ರೈಲುಗಳನ್ನು ಬಿಡಬೇಕು ಅಂತಂದೇಳಿ ವಿಜಯನಗರ ರೈಲ್ವೆ ಬಳಕೆದಾರರ ಸಲಹಾ ಸಮಿತಿ ಅಧ್ಯಕ್ಷನಾಗಿ ನಾನು ಇವತ್ತು ರೈಲ್ವೆ ಅಧಿಕಾರಿಗಳಿಗೆ, ಸಂಬಂಧಿಸಿದ ಅಧಿಕಾರಿಗಳಿಗೆ ವಿನಂತಿಸಿ ವಿನಂತಿಸಿಕೊಳ್ತಾ ಇದ್ದೀನಿ.